ಇನ್ನೂ ಯಾರು ನ್ಯಾಯನ ಸಿಕ್ಕಿಲ್ಲ ರೀ. ಎರಡು ಸಲ ಪೊಲೀಸ್ ಸ್ಟೇಷನ್ಗೆ ಹೋದ್ರು ಯಾರು ನಮ್ಗೆ ಸರಿಯಾದ ರೆಸ್ಪಾನ್ಸ್ ಮಾಡತ್ತಿಲ್ಲ ರೀ.
ADGP ಕೊಟ್ಟಿತ್ತು.
ಆಮೇಲೆ ಪೊಲೀಸರು ಇದ್ರಲ್ಲಿ ಶಾಮೀಲ್ ಅದಾರ ರೀ. ಹಿಂಗಾಗಿ ನಮ್ಗೆ ಎಲ್ಲಿ ಇದನ್ನ ಸಿಗಂತಿಲ್ಲ, ನ್ಯಾಯನ ಸಿಗಂತಿಲ್ಲ ರೀ ಸರ್.
ಅದಿಲ್ಲ ರೀ, ಇಟ್ಟಿಲ್ಲ.
ಹಿಂಗಾಗಿ ನಿಮ್ಮ ಮೂಲಕನಾದ್ರೂ ಏನಾರ ಆಕೈತಿ ಅನ್ನೋ ಸಂಕಟಕ್ಕೆ ಬಂದೇವ್ರಿ ಸರ್.
2 ತಿಂಗಳು.
ನೀವು ಮಾಧ್ಯಮ ವರ್ಗದವರಾದ್ರೂ ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡ್ಬೇಕಂತ ಕೇಳತ್ತೀವಿ ರೀ. ಲಾಸ್ಟ್ ಟೈಮ್ ನಿಮ್ಮಿಂದ ಸ್ವಲ್ಪ ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ಏನೋ ನ್ಯಾಯ ಸಿಕ್ಕೈತ್ರಿ. ಆದ್ರೂ ಪ್ರಮುಖ ಆರೋಪಿಗಳು ಏನದಾರಲ್ರಿ 3 ಜನ, ಅವ್ರಿನ್ನೂ ಅರೆಸ್ಟ್ ಆಗಿಲ್ಲ ರೀ. ಆಮೇಲೆ ಈಗ ಆಗ್ತಿರೋ ಬೆಳವಣಿಗೆ ನೋಡಿದ್ರೆ ಪೊಲೀಸರೆಲ್ಲ ಶಾಮೀಲ್ ಅದಾರ ರೀ. ಮರ್ಡರ್ ಆಗಿನ ಮುಂಜಾನೆಯಿಂದನೂ ಶಾಮೀಲ್ ಅದಾರ ರೀ. ಆ ಉದ್ದೇಶದಿಂದ ಧಾರವಾಡದಾಗ ಇದ್ದಂಥ ಕಾಳೆ ಅವರು ಈಗ ಹುಬ್ಳಿಗೆ ಟ್ರಾನ್ಸ್ಫರ್ ಆಗಿ ಇದು ಮರ್ಡರ್ ಮಾಡಾಕಂತೇಳಿ ಬಂದಾರ ರೀ ಸರ್ ಹುಬ್ಳಿಗೆ. ಅವರೆಲ್ಲ ಮಾತಾಡೋ ರೆಕಾರ್ಡಿಂಗ್ಸ್ ಈ ಬೆಳವಣಿಗೆ ಎಲ್ಲ ನೋಡ್ಬಿಟ್ರೆ ಶಾಮೀಲ್ ಆಗಿದ್ದಲ್ಲೇ ಇನ್ನೂ ತನಕ ನಮ್ಗೆ ನ್ಯಾಯನ ಸಿಗತ್ತಿಲ್ಲ ರೀ. ಪೊಲೀಸರು ಶಾಮೀಲ್ ನಮ್ಗೆ ಅವರಿಂದ ನ್ಯಾಯ ಸಿಗ್ತದೆ ನಂಬಿಕೆನೇ ಹೋಗ್ಬಿಟ್ಟೈತ್ರಿ. ಈ ಕಾರಣಕ್ಕಾಗಿ ನಮ್ಮ COD ತನಿಖೆ ಕೊಡ್ಬೇಕಂತ ನಾವು ಇದು ಮಾಡತ್ತೀವಿ ರೀ, ಮಾಧ್ಯಮ ಮುಖಾಂತರ ಕೇಳ್ಕೊಳಕತ್ತೀನಿ ರೀ ಸರ್. ಆಮೇಲೆ ಅವ್ರು ಮಾಡಿರೋಂಥ ಮಾರಕಾಸ್ತ್ರಗಳನ್ನ ಸಹಿತ ಚೇಂಜ್ ಮಾಡ್ಸಿದ್ದಾರೆ ರೀ ಇವ್ರು ಪೊಲೀಸರೆಲ್ಲ ಸೇರಿ. ಆಮೇಲೆ ಅವ್ರು ಈಗ ಒಳಗೆ ಅರೆಸ್ಟ್ ಆದವ್ರು ಹೆಂಗೆ ಯಾವ ಥರ ಬೇಲ್ ಮುಖಾಂತರ ಅವ್ರು ಬಿಡುಗಡೆ ಮಾಡ್ಕೋಬೇಕನ್ನೋದನ್ನ ಪೊಲೀಸರು ಅವ್ರಿಗೆ ಆರೋಪಿಗಳು ಹೇಳ್ಕೊಡಂತಾರ್ರಿ. ಅವ್ರಿಗೆ ಗೊತ್ತಿಲ್ಲದೆ ಮಾಹಿತಿ ಪೊಲೀಸರು ಅವ್ರಿಗೆಲ್ಲ ಹೇಳ್ಕೊಟ್ಟು ಕೊಟ್ಟು ಹೆಂಗೆ ಹೊರಗೆ ತರ್ಬೇಕು ಅನ್ನೋದು ಅವರೇ ಇದು ಮಾಡಾಕತ್ತಾರೆ. ಪೊಲೀಸರು ಫುಲ್ ಸಪೋರ್ಟ್ ಆಗ್ಬಿಟ್ಟಾರ ಈಗ. ಅಂದ್ರೆ ರೊಕ್ಕ ಇದ್ದವ್ರಿಗೆ ಸಪೋರ್ಟ್ ಅಂತ ಕಾಣ್ತೈತ್ರಿ ಈಗಿನ ಪೊಲೀಸ್ ಅಧಿಕಾರಿಗಳೆಲ್ಲ. ಅವ್ರು ಹಣವಂತರ ರಾಜಕೀಯ ಪ್ರಭಾವಿಗಳು ಅದಾರ ಅಂತ ಹೇಳಿ ಅವ್ರಿಗೆ ಸಪೋರ್ಟ್ ಮಾಡಿ ನಮ್ಗೆ ಏನಾರ ಶಗಣಿ ಸಿಗ್ತೈತೆ ಅಂತ ಹೇಳಿ ಅವ್ರ ಬೆಂಬಲ ಕೊಡ ಅಂತಾರ್ರಿ ಪೊಲೀಸ್ ಅಧಿಕಾರಿ. ಈ ಹಳೆ ಹುಬ್ಳಿ ಸ್ಟೇಷನ್ ಅವ್ರ ಮೇಲೆ ನಮ್ಗೆ ನಂಬಿಕೆನೇ ಇಲ್ಲ ರೀ. 2.5 ತಿಂಗಳಾದ್ರೆ ಇನ್ನು ತನಕ ನಮ್ಗೆ ಹೋದ ನಾವು ಆರೋಪಿಗಳನ್ನ ಅನ್ನೋರಾಗ ನಮ್ಗೆ ರೆಸ್ಪಾಂಡ್ ಮಾಡ್ತಾರ್ರಿ. ಬೆಳಿಗ್ಗೆ ಹೋದ್ರಪ್ಪ ಅಂದ್ರೆ 2 ತಾಸು ಕುಂದಿರ್ಸ್ತಾರ್ರಿ. ನಮ್ಗೆ ಏನು ಮಾಡತ್ತೆ ಇನ್ವೆಸ್ಟಿಗೇಷನ್ ಹೇಳಾಕ 2 ತಾಸು ಕುಂದಿರ್ಸ್ತಾರ್ರಿ ಅವ್ರು ಪೊಲೀಸರು. ಹಿಂಗ ನಮಗೆ ಹಳೆ ಹುಬ್ಳಿ ಸ್ಟೇಷನ್ ಅವ್ರ ಮೇಲೆ ನಂಬಿಕೆ ಇಲ್ಲ ರೀ. ಸಣ್ಣ ಸಣ್ಣ ಮಕ್ಳು ಕಟ್ಕೊಂಡು 2-2 ತಾಸು ಕೂತ್ ಬಂದಿದ್ರಿ ನಾ 2 ಸಲ ಹೋದ್ರು. ಅವ್ರಾಗೆ ಒಂದ್ ದಿವ್ಸ ನಮಗೆ ಕರ್ದಿಲ್ಲ ರೀ ಇನ್ವೆಸ್ಟಿಗೇಷನ್ ಕೇಳಾಕ, ಏನ್ ಮಾಡೋಕು ನಮ್ಗೆ ಕರ್ದಿಲ್ಲ ರೀ. ನಾವಾಗೆ ಹೋಗಿವ್ರಿ. ಹೋದ ಸೈಡ್ ನಮ್ಗೆ ಕುಂದ್ರಿಸಿ ಎಷ್ಟೊತ್ತನ ಮಕ್ಳು ಕರ್ಕೊಂಡು ಕೂತ್ ಕೂತ್ ಕೇಳ್ಕೊಂಬಂದಿನ್ರಿ, ಏನಾಗೈತ್ರಿ ಸರ್ ಇನ್ವೆಸ್ಟಿಗೇಷನ್ ಎಲ್ಲಿ ತನ ಬಂತ್ರಿ ಅಂತ. ಅದನ್ನು ನಾವಾಗ ಏನ್ ಕೇಳ್ತೇವಲ್ರಿ ಅದಕ್ಕೆ ಅಷ್ಟ ಆನ್ಸರ್ ಮಾಡ್ತಾರ. ಆಮೇಲೆ ಏನ್ ಮಾಡತ್ತೀವಿ ಏನಿಲ್ಲ ಕರೆಕ್ಟ್ ಏನು ಹೇಳಂಗೇ ಇಲ್ರಿ ನಮಗೆ. ಈ ಥರ ಮಾಡಾಕತ್ತಾರಿ ನಮ್ಮ ಹಳೆ ಹುಬ್ಳಿ ಸ್ಟೇಷನ್ನಾಗ. ನಮಗೆ ಯಾರು ಸರಿಯಾಗಿ ಸ್ಪಂದಿಸಾತೆ ಇಲ್ಲ ರೀ. ಎಲ್ಲ ಕಮಿಷನರ್ ಹತ್ರ, DCP ಹತ್ರ, ಎಲ್ಲಾರ ಹತ್ರ ಹೋಗಿ ಬಂದೇವ್ರಿ. ಯಾರಿದು ನಮಗೆ ಸರಿಯಾದ.
ತಮ್ಮ ನಾ ಸಂಜಯ್ ಪಟದಾರಿ ಅಂತೇಳಿ ಮಾತಾಡೋದು. ಈ ಕೊಲೆ ಆಗಕ್ಕೆ ಪ್ರಮುಖ ಕಾರಣಭೂತರು ಪರಶುರಾಮ್ ಕಾಳೆ ಮತ್ತು ನಾಗರಾಜ್ ಕೆಂಚನ್ ಅವರು, ವಸಂತ್ ಗುಡಿಗೇರಿ, ಈ 3 ಮಂದಿ ಪೊಲೀಸ್ ಅಧಿಕಾರಿಗಳಿಂದ ನಮ್ಮ ಅಣ್ಣನ ಕೊಲೆ ಆಗೈತೆ ಅಂತೇಳಿ ನಾ ಇದು ಮಾಡ್ತೀನಿ. ಈ ಪೂರ್ತಿ ಕೊಲೆ ಸಂಚು ರೂಪಿಸಿದ್ದ ವಸಂತ್ ಗುಡಿಗೇರಿ ಮತ್ತು ನಾಗರಾಜ್ ಕೆಂಚನ್ ಅವರು, ಪರಶುರಾಮ್ ಕಾಳೆ ಅವರು ಪೂರ್ತಿ ಮೊದಲು 15 ದಿನ ಬಿಫೋರ್ ಮೊದಲ ರೆಕಾರ್ಡ್ ಪೂರ್ತಿ ಕಾಲ್ ಮಾಡಿ ಎಚ್ಚರಿಕೆಯನ್ನು ಕೊಟ್ಟಿರ್ತಾರೆ. ಆಮೇಲೆ ನಾಗರಾಜ್ ಕೆಂಚನ್ ಅವ್ರು ಸಹಿತ ಇನ್ನೂ ಮರ್ಡರ್ ಆಗಿಕ್ಕಿಂತ ಮೊದಲ 4 ಗಂಟೆಗೆ ಇವ್ರು 3 ಮಂದಿ ಗಜಾನನ್ ಹೋಟೆಲ್ದಾಗ ಕುಂತಿದ್ದು CC footage ಸಹಿತ ನಾ ಪೊಲೀಸರಿಗೆ ಹೇಳಿರ್ತೀನಿ ರೀ.
ಆ ಪೊಲೀಸರು ಹೇಳಿದ್ರು ಸಹಿತ ಆ CC footage ಸಹಿತ ಡಿಲೀಟ್ ಮಾಡಿ ಅವ್ರಿಗೆ DVR ಕೊಟ್ಟಿರ್ತಾರೆ ಹೋಟೆಲ್ದವ್ರಿಗೆ. ಅದು ಸಹಿತ ನನ್ನ ಕಡೆ ಎವಿಡೆನ್ಸ್ ಐತ್ರಿ ಅದು. ಆಮೇಲೆ ಗಜಾನನ್ ಹೋಟೆಲ್ ಕಡೆ ಮತ್ತೆ 5 ಗಂಟೆಗೆ ಹೋಗಿ ಇದಕ್ಕೆ ಹೋಗಿರ್ತಾರೆ, ಅಂಚಟಗೇರಿ ರೋಡಿಗೆ 5 ಗಂಟೆಗೆ ಮೂರು ಮಂದಿ ಕುಂತಿರ್ತಾರೆ ಇವು ಪೊಲೀಸರು. ಆಮೇಲೆ ನಾಗರಾಜ್ ಜಗ್ಗನ್ನವರು, ಯಲ್ಲಪ್ಪ ಶಂಕರಪ್ಪ ಮೇಟಿ, ರುದ್ರಪ್ಪ ಶಂಕರಪ್ಪ ಮೇಟಿ, ಇವರೆಲ್ಲರೂ ಕೂಡಿ ಸಂಚು ಹಾಕಿ ರೂಪಿಸಿ 10 ಗಂಟೆಗೆ, 10:30ಗೆ ನಮ್ಮ ಅಣ್ಣನ ಮರ್ಡರ್ ಆಕೈತ್ರಿ. ಆಲ್ರೆಡಿ ನಾಗರಾಜ್ ಕೆಂಚನ್ನವ್ರ KMCಗೆ 10 ಗಂಟೆಗೆ ಅಂದ್ರೆ ನಾವು ಬರೋಕ್ಕಿಂತ ಮೊದಲು ಬಿಫೋರ್ ಆ KMCದಾಗ ಇರ್ತಾರೆ ರೀ ಅವರು. ಆಮೇಲೆ ಆ ಆರೋಪಿಗಳು ಕೂಟ ಮಾತಾಡ್ತಿರ್ತಾರೆ, ಸತ್ತಾನ್ ತಗೋ ಅಂತೇಳಿ ಕಾಲ್ ಮಾಡಿ. ನಾ ಅವ್ರ ತಮ್ಮ ಅನ್ನೋದು ಗೊತ್ತಿರಂಗಿಲ್ಲ ನಾಗರಾಜ್ ಕೆಂಚನ್ನವ್ರಿಗೆ. ಅವ್ರ ತಮ್ಮ ಅನ್ನೋದು ಗೊತ್ತಿರ್ಲಾರಕ್ಕೆ ನನ್ನ ಮುಂದೆ ಮಾತಾಡ್ತಿರ್ತಾರೆ ಅವ್ರು, ಯಲ್ಲಪ್ಪ ಶಂಕರಪ್ಪ ಮೇಟಿಗೆ ಹಚ್ಚಿ ಸತ್ತಾನ್ ತಗೋ ಅಂತೇಳಿ. ಇವ್ರು ಇಷ್ಟೆಲ್ಲ ಪ್ಲ್ಯಾನ್ ಮಾಡಿ ಆಮೇಲೆ ಮಾರಕಾಸ್ತ್ರಗಳನ್ನು ಎಲ್ಲ ಬದಲಾವಣೆ ಮಾಡಿದ್ದ ಪರಶುರಾಮ್ ಕಾಳೆ ಮತ್ತು ವಸಂತ ಗುಡಿಗೇರಿ ಅವ್ರಿ. ಪೂರ್ತಿ ನಮ್ಮ ಅಣ್ಣನ ಹೊಡೆದಿದ್ದ ತಲವಾರೆಲ್ಲ ಬೆಂಡಾಗಿದ್ದದವ್ರಿ. ಇವ್ರು ಇಟ್ಟಿದ್ದೆಲ್ಲ ಸೀದಾ ಅದು ಆ ಹೊಡೆತಕ್ಕೂ ಇದಕ್ಕೆ ಮ್ಯಾಚ ಆಗಂಗಿಲ್ಲ ರೀ. ಅಂಥ ಮಾರಕಾಸ್ತ್ರಗಳನ್ನು ಇಟ್ಟಾರ. ಆಮೇಲೆ ಮತ್ತೇನು ಮಾಡ್ಯಾರ, ವಸಂತ್ ಅವ್ರು ಏನು ಮಾಡ್ತಾರೆ, ಪೂರ್ತಿ ಆ ಬಟ್ಟೆ ಸಹಿತ ಸಾಕ್ಷಿ ನಾಶ ಮಾಡೋ ಸಂಬಂಧ, ಆ ಕೊಲೆ ಪ್ರಕರಣನ ಮುಚ್ಚಾಕೋ ಸಂಬಂಧ ಆ ಬಟ್ಟೆ ಸಹಿತ ಸೀಜ್ ಮಾಡಂಗಿಲ್ಲ ರೀ ಇವ್ರು. ನಮ್ಮ ಅಣ್ಣನ ಮೈ ಮೇಲಿರುವಂಥ ಬಟ್ಟೆ ಸಹಿತ ಸೀಜ್ ಮಾಡಂಗಿಲ್ಲ. ಇವ್ರಿಬ್ರು ಕೂಡ ಇದು ಮಾಡಿ ಎಲ್ಲೇ ಹೋತ್ ಡಸ್ಟ್ಬಿನ್ದಾಗ ಹೋತಿದಂತಂದು ಹೇಳ್ತಾರೆ ರೀ ಇವ್ರು ನಮಗೆ. ನಾವು ಅವ್ರ ತಮ್ಮ ಅನ್ನೋದು ಇನ್ನೂ ಗೊತ್ತಿರಂಗಿಲ್ಲ ಇವ್ರಿಗೆ. ಆಮೇಲೆ ಕೆಂಚನವ್ರು ಆಲ್ರೆಡಿ ಅವ್ರ ಆರೋಪಿಗಳು ಕೊಟ್ಟು ಬಿಫೋರ್ ಯಲ್ಲಪ್ಪ ಶಂಕರಪ್ಪ ಮೇಟಿ, ನಾಗರಾಜ್ ಜಗ್ಗನವ್ರು, ಇವ್ರು ಮೂರು ಅಂದಿ ಆರೋಪಿಗಳು ಕೂಟ ನಾ ಬರೋಕ್ಕಿಂತ ಮೊದ್ಲು ಕಾಂಟ್ಯಾಕ್ಟ್ದಾಗ ಇರ್ತಾನೆ ರೀ. ಎಲ್ಲ ಆಗಿತ್ತು ತಗೋ. ಎಲ್ಲ.